ಇತ್ತಲೋ ರಾವಣ ವಾಲಗಂಗೊಟ್ಟಿರಕ್ಕೆ
ಏ ದೂತ,
ದೇವತೆಗಳನ್ನು ಗೆದ್ದು ಪಾತಾಳದ ಫಣಿಶ್ರೇಣಿಯ ತಲೆಯನ್ನು ಮೆಟ್ಟಿ ರಾಕ್ಷಸರ ಅಧಿಕಾರದ ಮುದ್ರೆಯನ್ನು ದೇವತೆಗಳ ಚಿತ್ತಭಿತ್ತಿಯಲ್ಲಿ ಒತ್ತಿ ಜಗದೇಕ ವೀರನಾಗಿ ಮೆರೆಯುತ್ತಿರುವಂತಹ ರಾವಣೇಶ್ವರ ಮಹಾಪ್ರಭುಗಳಿಗೆ ದೂತನ ಪ್ರಣಾಮಗಳು.
ಏಯ್,
ನಾಥ,
ತಂಗಿ ಶೂರ್ಪನಖೆಯ ಮೂಗನ್ನ ರಾಮ ಕತ್ತರಿಸಿದ ಎನ್ನುವುದರ ಅರ್ಥ ಏನು?
ಹ ಏನು ಒಡೆಯ?
ಪರ್ಯಾಯವಾಗಿ ಸ್ವರ್ಣಲಂಕೆಯ ಸಮ್ರಾಟ ಈ ದಶಕಂಠದ ಮೂಗನ್ನ ಕತ್ತರಿಸಿದಾಗಲ್ವೇನೋ?
ಹ ಹೌದು ಒಡೆಯ.
ಹೆಣ್ಣೊಬ್ಬಳ ಮೂಲಕ ಪಂಥಾಹ್ವಾನವನ್ನ ಇದ್ದಂತ ರಾಮನಿಗೆ ಹೆಣ್ಣಿನ ಮೂಲಕವೇ ಪಂಥಾಹ್ವಾನ ಕೊಡಬೇಕೆಂದು ಭಾವಿಸಿದ ನಾನು ಸೀತೆಯನ್ನ ಕದ್ದು ತಂದದ್ದು ಹೌದು.
ಓಹೋ, ಹೌದು.
ಆದರೆ ತಂಗಿ ಶೂರ್ಪನಖೆ ಹೇಳಿದಳಲ್ಲ, ಸೀತೆ ಅತಿ ಚಲುವೆ ಎಂದು.
ಏನು ಒಡೆಯ?
ಅಲ್ಲಿ ಅವಳು ಚಲುವೆ ಅನ್ನುವುದಕ್ಕೆ ಇನ್ನೇನು ಬೇಕು ಸಾಕ್ಷಿ?
ಆಹಾ,
ಮಡದಿ ಮಂಡೋದರಿಯ ಜೊತೆಯೇ ಮಲಗಿರುವಾಗಲೂ ಮಧ್ಯರಾತ್ರಿಯ ಕಾಲದಲ್ಲಿ ಸೀತೆಯ ನೆನಪಾಯಿತು, ಎದ್ದು ಬಂದಿದ್ದೇನೆ.
ಹೌದಂತೆ. ಹ
ಆದರೆ ಈಗಾಗಲೇ ಸೀತೆಯ ಮನಸ್ಸನ್ನ ಪರಿವರ್ತಿಸುವುದಕ್ಕಾಗಿ ಅನೇಕ ನಾರಿಯರನ್ನು ನೇಮಿಸಿದ್ದೇವೆ.
ಹ ನಿಮ್ಮ ಅನುಕೂಲಕ್ಕಾಗಿ ಇಟ್ಟುಕೊಂಡ ನಾರಿಯರು.
ನೋಡೋಣ, ಅವರನ್ನು ಬರ ಹೇಳು.
ಬನ್ನಿ ಈ ಕಡೆ.
ಓ ದೊರೆಗಳೇ, ಬರಬೇಕೆನ್ನುವುದಾಗಿ ಕರೆ ಕಳಿಸಿದ್ದೀರಿ, ಯಾಕೇನೆನ್ನುವುದಾಗಿ ಗೊತ್ತಾಗಲಿಲ್ಲ.
ಸೀತೆಯ ಮನಸ್ಸನ್ನ ಪರಿವರ್ತಿಸುವುದಕ್ಕಾಗಿ ನಿಮ್ಮನ್ನ ನಾನು ನೇಮಿಸಿದ್ದು. ನಿಮ್ಮ ಪ್ರಯತ್ನ ಎಲ್ಲಿಯವರೆಗೆ ಫಲ ಕಂಡೀತು ಹೇಳಿ.
ಆಲಿಸಬೇಕು.
ಧರಣಿಸುತ್ತೆಗ ರಾಮಚಂದ್ರನ ಆಗ ಧರಣಿಸುತ್ತೆಗ ರಾಮಚಂದ್ರನ ಸ್ಮರಣೆಯ ಹೊರತಾಗಿ ಮನದಲ್ಲಿ, ಸ್ಮರಣೆಯೇ ಹೊರತಾಗಿ ಮನದಲ್ಲಿ ಬರಿದ ಮಾತೊಂದಿಲ್ಲ ಯೋಚನೆ ಇರುಳು ಹಗಲು, ಬರಿದ ಮತ್ತೊಂದಿಲ್ಲ ಯೋಚನೆ ಇರುಳು ಹಗಲು. ಆಗ ಬರಿದ ಮಾತೊಂದಿಲ್ಲ ಯೋಚನೆ ಇರುಳು ಹಗಲು. ಆ ಆಗ
ದೊರೆಗಳೇ, ಆ ಸೀತೆಯ ಬಳಿಗೆ ಹೋಗಿ ನಿಮ್ಮ ಬಗ್ಗೆ ಬಹಳಷ್ಟೇ ಹೇಳಿದ್ದೇವೆ.
ಹ್ಮ್ ಹ್ಮ್
ರಾವಣೇಶ್ವರ ಮಹಾಪ್ರಭುಗಳಾದರೂ ಸಾಮಾನ್ಯದವರಲ್ಲ.
ಹ್ಮ್
10 ತಲೆ 20 ತೋಳುಗಳುಳ್ಳವರು, ಭುವನ ದಲ್ಲಣ ನೆನೆಸಿಕೊಂಡವರು.
ಹ್ಮ್ ಹ್ಮ್
ಆ ರಾಮಚಂದ್ರ ಯಾರು? ನಾರುಮಡಿನುಟ್ಟು ಕಾಡಿನಲ್ಲಿ ಅಲೆದಾಡಿಕೊಂಡು ಅಲ್ಲಿ ಹರಿಯುತ್ತಿರುವಂತಹ ಹಳ್ಳದ ನೀರನ್ನು ಕುಡಿದು ಗಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುವಂತಹ ಯಕ್ಕಶ್ಚಿತ ವ್ಯಕ್ತಿ. ಯಾಕೆ ಆ ರಾಮಧ್ಯಾನವನ್ನು ಮಾಡ್ತಾ ಇದ್ಯಾ?
ಹಾ.
ನಮ್ಮ ರಾವಣೇಶ್ವರ ಮಹಾಪ್ರಭುಗಳನ್ನು ಹೊಂದಬೇಕಾದ್ರೆ ನಿನಗೆ ಭಾಗ್ಯ ಬೇಕು.
ಹ್ಮ್
ಆ ರಾವಣೇಶ್ವರ ಮಹಾಪ್ರಭುಗಳನ್ನ ಒಡಗೂಡು ಅಂತ ಹೇಳಿದ್ದೇವೆ.
ಹೇಳಿದ್ರೆ
ಅಷ್ಟೇ ಹೇಳಿದ್ರು ರಾಮ ರಾಮ ಎನ್ನುವುದಾಗಿ ರಾಮಧ್ಯಾನವನ್ನೇ ಮಾಡ್ತಾ ಇದ್ದಾಳೆ ವಿನಃ ಆಕೆಯ ಬಾಯಿಂದ ರಾವಣ ಎನ್ನುವಂತಹ ಮೂರಕ್ಷರವನ್ನ ಹೊರಹೊಮ್ಮಿಸುವುದಕ್ಕೆ ನಮ್ಮಿಂದ ಆಗಲಿಲ್ಲ ಪ್ರಭು.
ಹಾಗಾದ್ರೆ ಒಂದು ಶಬ್ದ ದರಿದ್ರಳೇ ಸೀತೆ.
ಆದ್ರೂ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ.
ಏನು
ಆಕೆಯ ಮನಸ್ಥಿತಿ ಹೇಗೆ ಎನ್ನುವುದನ್ನ ಹೇಳಬಲ್ಲೆವು ದೊರೆಗಳೇ.
ಹೇಗೆ
ಲಾಲಿಸಬೇಕು?
ಪರ್ವತವನೊಣ ನುಂಗಿತಾದರು. ಆ ಆ ಪರ್ವತವನೊಣ ನುಂಗಿತಾದರು ಇರುವೆ ಶರದಿಯ ಕುಡಿದು ಪೋದರು.
ಹೌದು
ಇರುವೆ ಶರದಿಯ ಕುಡಿದು ಪೋದರು ಸರ್ವತ ಜಾನಕಿಯ ಒಲಿಸಲು ಶಕ್ಯವಲ್ಲ. ಆ ಆ ಸರ್ವತ ಜಾನಕಿಯ ಒಲಿಸಲು ಶಕ್ಯವಲ್ಲ.
ಪ್ರಭುಗಳೇ, ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ದೇವೆ ಅವಳ ಮನಸ್ಸನ್ನು ಬದಲಿಸಬೇಕು ಎನ್ನುವುದಾಗಿ.
ಹಾ.
ಎಷ್ಟೇ ಸಾರಿ ಸಾರಿ ಹೇಳಿದ್ರು ಸಹ ಅವಳ ವರ್ತನೆಯನ್ನು ಅವಳು ಬಿಡುವುದಿಲ್ಲ.
ಹ್ಮ್ ಹ್ಮ್
ಬೇಕಾದ್ರೆ ನಾನು ಒಂದು ಉದಾಹರಣೆ ಕೊಟ್ಟು ಹೇಳಬಲ್ಲೆ.
ಏನು?
ಈಗ ನೆಲದಿಂದ ಮೇಲಿರುವುದು ಪರ್ವತ ಅಲ್ವೇ?
ಹ್ಮ್
ಆ ಪರ್ವತವನ್ನು ನೊಣ ನುಂಗ್ಲಿಕ್ಕೆ ಸಾಧ್ಯ ಉಂಟೆ?
ಹ್ಮ್ ಹ್ಮ್
ಒಂದು ವೇಳೆ ನೊಣ ನುಂಗಿದ್ರೂ ನುಂಗಬಹುದು, ಖಂಡಿತ ಆ ಜಾನಕಿ ನಿಮಗೆ ಸಿಕ್ಕುವಳಲ್ಲ.
ಒಡೆಯ, ಬೇರೆ ಸೀತೆ ಸಿಗ್ತಾಳೆ ಅನ್ನೋದಕ್ಕೆ ನಮಗೆ ಬೇರೆ ಯಾವ ಸಾಕ್ಷಿಯೂ ಬೇಡ.
ವಿಚಾರಸ ಅಂದ್ರೆ
ಇವಳು ಹೇಳಿದ ಪ್ರಕಾರ ನಾವು ತಗೊಳ್ಳುವ.
ಹಾ.
ನೆಲಕ್ಕಿಂತ ಎತ್ತರ ಇರುವುದು ಪರ್ವತ.
ಆ ಪರ್ವತವನ್ನು ನೊಣ ನುಂಗಿದ್ದನ್ನು ನಾನೇ ಕಣ್ಣಾರೆ ಕಂಡಿದ್ದೇನೆ ಒಡೆಯ.
ಎಲ್ಲಿಯ?
ಮೊನ್ನೆ ಒಂದು ದಿವಸ ನಾನು ಸಮುದ್ರದ ಬದಿಯಲ್ಲಿ ಹೀಗೆ ಹೋಗ್ತಾ ಇದ್ದೆ.
ಹ್ಮ್
ಹೋಗುವಾಗ ಅಲ್ಲಲ್ಲಲ್ಲಲ್ಲಿ ಪರ್ವತಗಳ ರಾಶಿ ಅಲ್ಲಲ್ಲಿ ಇತ್ತು.
ಹ್ಮ್
ಏನು ಸುತ್ತಲೂ ನೊಣ ಹಾರಾಡ್ತಾ ಇತ್ತು.
ಹ್ಮ್
ಅಪಾಯದ ಗುಡ್ಡಗಳನ್ನು ದಾಟಿ ನಾನು ಹೋದ ಕೆಲಸವನ್ನು ಪೂರೈಸಿಕೊಂಡು ಬರುವಾಗ ಅಲ್ಲಿ ಇದ್ದ ಪರ್ವತ ಇರಲಿಲ್ಲ, ನೊಣ ಮತ್ತು ಸುತ್ತಾಡ್ತಾ ಇತ್ತು, ಟೊಯ್ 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 ಅಂತೇಳಿ.
ಹ್ಮ್ ಹಾ.
ಹಾಗಾಗಿ ಪರ್ವತವನ್ನು ನೊಣ ನುಂಗಿದ್ದನ್ನು ನಾನೇ ನೋಡಿದ್ದೇನೆ. ಸೀತೆ ನಿಮಗೆ ಸಿಕ್ಕೇ ಸಿಗ್ತಾಳೆ.
ನೀನು ನೋಡಿದ್ದು ಪರ್ವತ ಅದು ಬೇರೆ.
ನೀನೇ ಹೇಳಿದ ನೆಲಕ್ಕಿಂತ ಎತ್ತರ ಇರುವುದು ಪರ್ವತ.
ಹಾ ಹಾ.
ಅಷ್ಟೇ ಅಲ್ಲ ದೊರೆಗಳೇ, ಚಿಕ್ಕದಾದ ಇರುವೆ ಶರದಿ ನೀರನ್ನು ಕುಡಿದು ಬತ್ತಿಸುವುದಕ್ಕೆ ಸಾಧ್ಯ ಇದೆ.
ಓಹೋ,
ಒಮ್ಮೆ ಎಲ್ಲಾದ್ರೂ ಕುಡಿದು ಬತ್ತಿಸಿದ್ರು ಸರ್ವತ್ರ ಜಾನಕಿ ನಿಮ್ಮವಳಾಗೋಳಲ್ಲ.
ಇರುವೆ ಶರದಿಯನ್ನು ಕುಡಿದು ಬತ್ತಿಸಿದ್ದನ್ನು ನಾನೇ ನೋಡಿದ್ದೇನೆ ಒಡೆಯ.
ಎಲ್ಲಿಯ?
ಮೊನ್ನೆ ಒಂದು ದಿವಸ ನಾನು ಸಮುದ್ರದ ಬದಿಯಲ್ಲಿ ಹೋಗ್ತಾ ಇದ್ದೆ.
ಹಾ. ನಿನ್ನ ವ್ಯವಹಾರ ಎಲ್ಲ ಸಮುದ್ರದ ಬದಿಗೆಯ?
ಈಗೀಗ ಹೆಚ್ಚು ಅದೇ ಬದಿಯಲ್ಲಿ.
ಹ್ಮ್.
ಹಾಗೆ ಹೋಗ್ತಿರುವಾಗ ಇರುವೆಗಳ ಸಾಲು ಹೋಗ್ತಾ ಇತ್ತು. ಏನು ಸಮುದ್ರದ ನೀರು ಮೇಲೆ ಹೊಡಿತಾ ಇತ್ತು, ಬಸ್ ಬಸ್ ಅಂತೇಳಿ.
ಹಾ.
ಹಾಗೆ ಹೋದ ಕೆಲಸವನ್ನು ಪೂರೈಸಿಕೊಂಡು ಹಿಂದಿರುಗಿ ಬರುವಾಗ ಇರುವೆಗಳು ಅಲ್ಲೇ ಇತ್ತು, ಸಮುದ್ರದ ನೀರು ಕೆಳಗೆ ಹೋಗಿತ್ತು.
ಹ್ಮ್ ಹ್ಮ್.
ಆಗ ನಾನು ಲೆಕ್ಕ ಹಾಕಿದೇನು, ಬಹುಶಃ ಈ ಸಮುದ್ರದ ನೀರನ್ನು ಇರುವೆಗಳೇ ಕುಡಿದು ಬತ್ತಿಸಿದಂತೇಳಿ.
ಹಾಗೆ ಹಾಗೆ.
ಸೀತೆ ಸಿಗ್ತಾಳೆ ನಿಮ್ಗೆ, ಅನುಮಾನ ಬೇಡ.
ದೊರೆಗಳೇ, ಇಷ್ಟೇ ಅಲ್ಲ, ಇನ್ನೂ ಉಂಟು. ಕಾಗೆ ಎನ್ನುವುದೇ ಕಪ್ಪು ತಾನೆ.
ಓಹೋ,
ಕಪ್ಪಾಗಿರುವಂತಹ ಕಾಗೆಯನ್ನಾದ್ರೂ ಬಿಳಿಯಾಗ್ಲಿಕ್ಕೆ ಸಾಧ್ಯ ಉಂಟಾ? ಕಾಗೆಗಳು ಬಿಳುಪಾಗಿ ಹೋದರು ಜಾನಕಿಯ ಸರ್ವತಾ ನಿಮ್ಮ ಈ ಮಾಯದ ನುಡಿಗೆ ಒಲಿಯುವಳಲ್ಲ. ಅವಳ ಬಗ್ಗೆ ಪ್ರಯತ್ನ ನಿರರ್ಥಕ.
ಕಾಗೆ ಬಿಳಿಯಾಗಿದೆ, ಸೀತೆ ನಿಮಗೆ ಸಿಕ್ಕೇ ಸಿಗ್ತಾಳೆ.
ಅದೆಲ್ಲಿ ಅದು?
ಎಲ್ಲಿಯ?
ನಾನು ಮೊನ್ನೆ ಒಂದು ದಿವಸ ಸಮುದ್ರದ ಬದಿಯಲ್ಲಿ ಹೋಗ್ತಾ ಇರುವಾಗ ಬಿಳಿ ಕಾಗೆಗಳನ್ನು ನೋಡಿದ್ದೇನೆ ನಾನು.
ಹ್ಮ್.
ಬಿಳಿ ಕಾಗೆ?
ಹೌದು, ಸಮುದ್ರದ ಬದಿಯಲ್ಲಿ ಹಾರಾಡ್ತಾ ಇತ್ತು, ಕ್ವಾಕ್ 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 ಅಂದ್ಕೊಂಡು. ಹೌದು, ಅದು ಬಹುಶಃ ಕಡಲಿನ ಉಪ್ಪು ನೀರನ್ನು ಕುಡಿದು ಸ್ವರ ಬದಲಾವಣೆ ಆಗಿದ್ದು.
ಅದು ಯಾಕೆ ಹಾಕುವುದದು?
ಹಾ
ಇದು ಕಪ್ಪು ಕಾಗೆ ಅಲ್ವಾ, ಕ್ವಾಕ್ ಕ್ವಾಕ್ ಬಿಳಿ ಕಾಗೆ.
ಹಾ,
ಹಾ ಹಾ.
ಆದ್ದರಿಂದ ಕಾಗೆ ಬಿಳಿಯಾಗಿದ್ದ ನಾನು ನೋಡಿದ್ದೇನೆ. ಸೀತೆ ನಿಮಗೆ ಸಿಕ್ಕೇ ಸಿಗ್ತಾಳೆ.
ಅಂತೂ ನೀವು ಹೇಳುವುದೇನು?
ನಾವು ಆದಷ್ಟು ಪ್ರಯತ್ನ ಮಾಡಿದ್ದೇವೆ. ಇನ್ನು ಮುಂದೆ ಆಕೆಯ ಮನಸ್ಸನ್ನು ಬದಲಾಯಿಸುವುದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಈ ಕೆಲಸದಿಂದ ನೀವು ಹೋಗಬೇಕೆನ್ನುವುದಾಗಿ ಹೇಳಿದ್ದೆ ಆದ್ರೂ ಕೆಲಸವನ್ನು ಬಿಡುವುದಕ್ಕೆ ಸಿದ್ಧರಿದ್ದೇವೆ ದೊರೆಗಳೇ.
ಹೌದು ಪ್ರಭುಗಳೇ.
ಇದೋ ನಿಮಗೆ ಕೊಡಬೇಕಾದ ವೇತನ ಆ ಕಡೆ ಕೊಡಲ್ಪಡುತ್ತದೆ, ಹೋಗಿ.
ಅಗತ್ಯ ಇಟ್ಟರೆ ಕರೆಸ್ತೇವೆ.
ಅಯ್ಯ, ಇವರನ್ನೆಲ್ಲ ನಂಬಿ ನಮ್ಮ ವ್ಯವಹಾರವಲ್ಲ.
ಒಡೆಯ, ಆಹಾ,
ಸೀತೆಯನ್ನ ಕಾಣಲೇಬೇಕೆಂಬ ಕಾರಣಕ್ಕಾಗಿ ಶೃಂಗಾರ ಭರಿತನಾಗಿ ಬಂದಿದ್ದೇನೆ.
ಬಹಳ ಅಚ್ಚುಕಟ್ಟಾಗಿದೆ.
ಇದೋ ಈಗ ನಾವು ಮಾಡಬೇಕಾದದ್ದೇನು?
ಓ, ಏನ್ ಒಡೆಯ?
ಹಾಳು ಮಾಡಿದ್ದು ಹಾಳಾದ್ದರಿಂದ ಅದನ್ನು ನಂಬಿ ವ್ಯವಹರಿಸುವುದಲ್ಲ.
ಅಲ್ಲ,
ಮೊದಲು ಇಷ್ಟು ಪತ್ತೆ ಪಿತಾಂಬರಗಳನ್ನು ತೆಗೆದುಕೋ, ಬೆಳ್ಳಿ ವಜ್ರ ವೈಡೂರ್ಯ ಮುತ್ತು ರತ್ನಗಳ ಆಭರಣಗಳನ್ನು ತೆಗೆದುಕೋ.
ಓ, ಅದ್ಯಾಕೆ ಒಡೆಯ?
ಯಾಕೆ ಗೊತ್ತಾ? ಹೊಗಳಿಕೆಗೆ ಹೊನ್ನಿಗೆ ಸೋಲದ ಹೆಣ್ಣಿಲ್ಲ.
ಹಾ, ಓಹೋ, ಹಾ,
ಹಾಗಾಗಿ ಆ ಎರಡೂ ರೀತಿಯಿಂದ ಅವಳನ್ನು ಒಲಿಸಿಕೊಳ್ಳುವುದಕ್ಕಾಗಿ ಅಲ್ಲಿಗೆ ಹೋಗು.
ತುಯ್ತ ತುಯ್ತ ತುಯ್ತ
ಬಂದಂತ ವಿಶೇಷಾಭರಣಗಳನ್ನು, ಪಟ್ಟೆ ಪಿತಾಂಬರಗಳನ್ನು ಸೀತೆಗೆ ತೋರಿಸು.
ಓ ನೋಡಿ, ವಿಶೇಷವಾದಂತಹ ಚಿನ್ನಾಭರಣಗಳನ್ನು ತಂದಿದ್ದೇನೆ. ಇದು ಭುಜಕೀರ್ತಿ, ಇದು ಎದೆ ಬದಕ, ಇದೆಲ್ಲ ಉಂಟು. ಇದು ವಿಶೇಷವಾದಂತಹ ಪಟ್ಟೆ ಪೀತಾಂಬರ ಸೀರೆ, ಇದು ಹುಳದ ಸೀರೆ, ಹುಳದ ಸೀರೆ.
ಏ ರೇಷ್ಮೆ ಸೀರೆ,
ಓ ಅದೇ ರೇಷ್ಮೆಯನ್ನು ಹುಳ ಅಲ್ವಾ, ಹಾಗೆ ಹುಳದ ಸೀರೆ.
ಹಾ,
ಇದು ನೋಡಿ ಹೆಣದ ಸೀರೆ, ಹೆಣದ ಸೀರೆ.
ಹಣೆದ ಸೀರೆ ಅಂತ ಹೇಳ,
ಹೌದು, ಇದು ಅಮೂಲ್ ಸೀರೆ.
ಅಮೂಲ್ಯವಾದದ್ದು.
ಹೌದು, ಆದ್ದರಿಂದ ವಿಶೇಷವಾಗಿ ತಂದಿದ್ದೇನೆ. ಇದು ನೋಡಿ, ವಿಶೇಷವಾದಂತಹ ಕಂಟಕಾಭರಣ ಇದೆ ನೋಡಿ.
ನಿನ್ನ ಕರ್ಮ, ಯಾರಾದ್ರೂ ಕುತ್ತಿಗೆ ಕಟ್ಕೊಳ್ಳುವುದು?
ಓ ನಿಮ್ಮ ತಂಗಿ.
ಅವಳು ಬಿಡು, ಅವಳು ಬಿಡು.
ಹಾ, ಆಮೇಲೆ ನೋಡಿ, ಎದೆ ಪದಕ ಉಂಟು, ಭುಜಕೀರ್ತಿ ಉಂಟು. ಯಾವುದು ಬೇಕಾದ್ರೂ ತಗೊಳ್ಬಹುದು, ಎಷ್ಟು ಬೇಕಾದ್ರೂ ತಗೊಳ್ಬಹುದು.
ಅಯ್ಯ, ಇದ್ಯಾವುದಕ್ಕೂ ಆಕೆ ಮರುಳಾಗುವುದಿಲ್ಲ ಅಂತಾಯ್ತು.
ಓ ಇಲ್ಲ.
ಒಮ್ಮೆ ನಾನೇ ನೀನಾಗಿ ಹೋಗಿ ಹೇಳು.
ಓ ಸೀತೋ, ಓ ಸೀತೋ, ಸೀತೋ, ನಾನು ಬಂದಿದ್ದೇನೆ, ರಾವಣ ಬಂದಿದ್ದೇನೆ. ಸಾಮಾನ್ಯ ದೇವನೆಂದು ಭಾವಿಸಬೇಡ. ಗಾನ ಯಾವುದು ಒಡೆಯ? ಗಾನ ಹಾಡಿ ಯಾವುದು?
ಸಾಮಗಾನ
ಸಾಮಗಾನದಿಂದ ಪರಮೇಶ್ವರನನ್ನು ಮೆಚ್ಚಿಸಿದವ, ಕೈಲಾಸಗಿರಿಯನ್ನು ಎತ್ತಿ ಕೈ ಅಡಿಗೆ ಸಿಕ್ಕಿ ಲಬಲಬೋ ಅಂತ ಒದ್ದಾಡಿದವ. ಅಷ್ಟೇ ಅಲ್ಲ, ಇವರೆಲ್ಲ ನನ್ನ ಜೊತೆಯಲ್ಲಿ ಕೆಲಸಕ್ಕಿರುವವರು, ಸಾಮಾನ್ಯದವರನ್ನು ಭಾವಿಸಬೇಡ ಇವರೆಲ್ಲ.
ಎಳ ಮೇಲೆ ಆಗ್ಲಿಕ್ಕಿಲ್ಲ ಬಿಡು.
ರಾವಣನಿಗೆ ರಾವಣ ಒದ್ರೆ ಹೇಗೆ ಒಡೆಯ?
ಅಯ್ಯ, ತಿಳಿಸಬೇಕಾದದ್ದನ್ನು ನೀನು ಹೇಳಿದರೆ ಸಾಲದು.
ಓ ಮತ್ತೆ ಯಾಕೊಡೆಯ?
ಯಾಕೆ? ತನ್ನ ಕುರಿತಾಗಿ ಪ್ರೀತಿ ರಾವಣನಿಗಿಲ್ಲ ಎಂಬುದಾಗಿ ಸೀತೆ ಭಾವಿಸಿದ್ರೆ ಕಷ್ಟ ಅಲ್ವ?
ಹಾ ಹಾ, ಆಯ್ತು, ಹಾಗಾದ್ರೆ ಇದು ಅಗತ್ಯ ಇಲ್ವಾ?
ನಾನೇ ಹೇಳ್ತೇನೆ, ಅದನ್ನೆಲ್ಲ ತೆಗೆದುಕೊಂಡು ಹೋಗು.
ಆಯ್ತು ಒಡೆಯ.
ಸೀತಾ,
ಮಾರನಸ್ತ್ರ ತಾಗಿ ಬಿಗು ಏರಿತಲ್ಲ ಬಾಲ ತತ್ತೋಂ ತದಿಕು ತಕ ತೈ ತಯತ ದಿನ ತತ್ತೋಂ ತದಿಕು ತಾಧಿ ತಕಿಟದಿನ್ ತತ್ತೋಂ ತದಿಕು ತಕ್ ತಯತ ತಯತ ತತ್ತೋಂ ತದಿಕು ತಾಧ್ಯಾಂ ತಿಗಡದಿನ್ನೋಂ ತಯತ್ತ ದಿನ್ನತ ಮಾರನಸ್ತ್ರ ತಾಗಿ ಬಿಗು ಏರಿತಲ್ಲೇ ಬಾಲೆ, ಮಾರನಸ್ತ್ರ ತಾಗಿ ಬಿಗು ಏರಿತಲ್ಲೆ ಬಾಲೆ, ಬಿಗು ಏರಿತಲ್ಲೆ ಬಾಲೆ. ನಾರಿ ಎನ್ನ ಮೇಲೆ ದಯೆ ತೋರೆ ದಮ್ಮಯ್ಯ, ನಾರಿ ಎನ್ನ ಮೇಲೆ ದಯೆ ತೋರೆ ದಮ್ಮಯ್ಯ.
ಎಷ್ಟೇ ರೀತಿಯಲ್ಲಿ ನಾನು ಕರೆದರು ನನ್ನೆಡೆಗೆ ಗಮನವನ್ನೇ ಹರಿಸುವುದಿಲ್ಲ ನೀನು. ಸೀತಾ, ಮಧ್ಯರಾತ್ರಿಯ ಕಾಲ ಇದು. ಮಡದಿ ಮಂಡೋದರಿಯನ್ನ ಬಿಟ್ಟು ನಿನ್ನನ್ನು ಅಪೇಕ್ಷಿಸಿ ಬಂದೆ ಅಂದ್ರೆ ನಿನ್ನ ರೂಪಕ್ಕೆ ನಾನೆಷ್ಟು ಆಕರ್ಷಿತನಾಗಿದ್ದೇನೆ ಎನ್ನುವುದಕ್ಕೆ ಬೇರೆ ಸಾಕ್ಷಿ ಬೇಕೇ? ರಾವಣ ಎಂದಾಕ್ಷಣ ಕೇವಲ ಒಬ್ಬ ಖಳ ಎಂಬುದಾಗಿ ಭಾವಿಸಬೇಡ. ಸೀತಾ, ಹೆಣ್ಣಿನ ಸವಿಯನ್ನೇ ಉಣ್ಣದವೆಂಬುದಾಗಿ ಭಾವಿಸಬೇಡ. ನೂರಾರು ನಾರಿಯರು ನನಗೆ ಒಲಿದು ಬಂದಿದ್ದಾರೆ. ನಾ ಬಯಸಿದ ನೂರಾರು ನಾರಿಯರನ್ನ ತಂದವ. ನನ್ನ ಮೇರು ವ್ಯಕ್ತಿತ್ವವನ್ನು ನೀನು ನೋಡು. ಬ್ರಹ್ಮನಿಂದ ವರ ಪಡೆದವ, ಈಶನನ್ನ ಮೆಚ್ಚಿಸಿಕೊಂಡವ, ಹೆಚ್ಚೇನು ದೇವತೆಗಳನ್ನು ನನ್ನ ಕಪಿ ಮುಷ್ಟಿಯಲ್ಲಿಟ್ಟುಕೊಂಡವ. ಈ ಹೊತ್ತು ಲಂಕೆಯಲ್ಲಿ ಬ್ರಹ್ಮ ಪಂಚಾಂಗವನ್ನು ಓದುತ್ತಾನೆ, ವಾಯುದೇವ ಕಸಗುಡಿಸುತ್ತಾನೆ, ಅಗ್ನಿ ಸುಡುವ ಕಾರ್ಯವನ್ನು ಮಾಡುತ್ತಾನೆ, ಬೇಯಿಸುತ್ತಾನೆ. ಅಂತಹ ಮೇರು ವ್ಯಕ್ತಿತ್ವದ ಅತಿಯಾದ ವೈಭವದ ಈ ರಾವಣ 20 ಕರಗಳಿಂದ ನಿನ್ನನ್ನು ಅಪ್ಪಿ ನಿನಗೆ ಸ್ವರ್ಗ ಸುಖವನ್ನು ಕೊಡುತ್ತೇನೆ. ಪಾಲಿಸಬೇಕಾದವ ಪತಿ. ಆದ್ದರಿಂದಲೇ ರಾಮ ನಿನ್ನನ್ನು ಪ್ರೀತಿಸುವುದೇ ಸತ್ಯವಾದರೆ ತಂದು ಇಷ್ಟು ದಿವಸದೊಳಗಾಗಿ ಇಲ್ಲಿಗೆ ಬರಬೇಕಿತ್ತು. ಬರಲಿಲ್ಲ ಎನ್ನುವುದರ ಅರ್ಥ ಏನು? ರಾಮ ನಿನ್ನನ್ನು ಮರೆತಿದ್ದಾನೆ ಎಂದು. ಯಕಶ್ಚಿತ್ ರಾಮನನ್ನು ಮತ್ತೆ ನೀನು ನೆನಪಿಸಬೇಡ. ಬಾ.
ಮಾತಾಡಬಾರದೇನೆ ಆ ಮಾತಾಡಬಾರದೇನೆ ಸೀತಾದೇವಿ, ಮಾತಾಡ ಬಾರದೇನೆ ಸೀತಾದೇವಿ, ಮಾತಾಡ ಬಾರದೇನೆ.
ಮಾತನಾಡ ಬಾರದೇನೆ ಸೀತಾದೇವಿ ಎನ್ನೊಡನೆ, ಮಾತನಾಡ ಬಾರದೇನೆ ಸೀತಾದೇವಿ ಎನ್ನೊಡನೆ. ಪ್ರೀತಿಯಿಂದ ಸೋತು ಬಂದ ಈತನೆಂಬ ಕರುಣದಿಂದ, ಪ್ರೀತಿಯಿಂದ ಸೋತು ಬಂದ ಸೋತು ಬಂದ ಸೋತು ಬಂದ ಈತನೆಂಬ ಕರುಣದಿಂದ, ಪ್ರೀತಿಯಿಂದ ಸೋತು ಬಂದ ಈತನೆಂಬ ಕರುಣದಿಂದ. ಮಾತಾಡಬಾರದೆನೆ ಸೀತಾದೇವಿ, ಮಾತಾಡಬಾರದೆನೆ ಸೀತಾದೇವಿ, ಮಾತಾಡಬಾರದೆನೆ.
ಓ ಸೀತಾ, ಎಷ್ಟೇ ರೀತಿಯಲ್ಲಿ ನಿನ್ನನ್ನು ವಿಚಾರಿಸಿದರೂ ನೀನು ಗ್ರಹಿಸುವುದಿಲ್ಲ, ಮಾತನಾಡುವುದಿಲ್ಲ. ಹೇಳು, ನನ್ನ ಮೇಲೆ ಯಾವ ಕಾರಣಕ್ಕಾದರೂ ನಿನಗೆ ಸಿಟ್ಟಿದ್ದರೆ ಹೇಳು, ನನ್ನಿಂದ ಏನಾದರೂ ತಪ್ಪಾದುದಿದ್ದರೆ ತಿಳಿಸು. ಇದೋ ಬದುಕಿನಲ್ಲಿ ಯಾರಿಗೂ ತಲೆಬಾಗದ ನಾನು ಈ ಹೊತ್ತು ನಿನ್ನ ರೂಪಕ್ಕೆ ಸೋತದ್ದರಿಂದ ನಿನಗೆ ತಲೆಬಾಗಿ ಕೇಳಿಕೊಳ್ಳುತ್ತೇನೆ. ಮಾತಾಡು ಸೀತಾ, ಮಾತಾಡು.